ಇಂದಿನ ಈ ವಿಡಿಯೋದಲ್ಲಿ ನಾವು SATS MDMನಲ್ಲಿ ಸ್ಥಳೀಯ ರಜೆಗಳನ್ನು ಯಾವ ರೀತಿ ನಮೂದಿಸುವುದು ಅಂತಕ್ಕಂಥದ್ದನ್ನು ನೋಡೋಣ. ಮೊದಲಿಗೆ ನಾವು SATS ಲಾಗಿನ್ಗೆ ಬಂದು ನಮ್ಮ ಶಾಲೆಗೆ ಇರ್ತಕ್ಕಂಥ ಯೂಸರ್ ID, ಪಾಸ್ವರ್ಡ್ಗಳನ್ನು ಹಾಕಿ ಲಾಗಿನ್ ಆಗೋದು. ಯೂಸರ್ ID ಹಾಗೂ ಪಾಸ್ವರ್ಡ್ ಎಲ್ಲ ಶಾಲೆಯಲ್ಲಿ ಇರ್ತದೆ. ಅದರ ಮೂಲಕ ನಾವು ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ಬರ್ತಕ್ಕಂಥ ಈ ಸ್ಟೆಪ್ಪುಗಳನ್ನು ಅನುಸರಿಸಿ ನಾವು ಸ್ಥಳೀಯ ರಜೆ ಮತ್ತು ವಿವಿಧ ರಜೆಗಳನ್ನು ನಾವು ಯಾವ ರೀತಿ ಇಲ್ಲಿ ಸೇವ್ ಮಾಡೋದು ಅಂತ ನೋಡ್ಬೋದು. ಮೊದಲಿಗೆ ನಾವು ಇಲ್ಲಿ ತ್ರೀ ಲೈನ್ಸ್ ಕಾಣ್ತವಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಸುಮಾರು ಆಪ್ಷನ್ಸ್ ಕಾಣ್ತವೆ. ಅದರಲ್ಲಿ ಕೆಳಭಾಗದಲ್ಲಿ ನಾವು ಸರ್ಚ್ ಮಾಡ್ತಾ ಹೋದಾಗ ಹಾಲಿಡೇಸ್ ಅಂತ, ಹಾಲಿಡೇ ಅಂತ ಒಂದು ಆಪ್ಷನ್ ಇರುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಹಾಲಿಡೇನ ಕ್ಲಿಕ್ ಮಾಡಿದರೆ ಆ್ಯಡ್ ಹಾಲಿಡೇ ಅಂತಕ್ಕಂಥ ಒಂದು ಆಪ್ಷನನ್ನು ನಾವು ನೋಡ್ಬೋದು. ಈ ಆ್ಯಡ್ ಹಾಲಿಡೇ ಮೇಲೆ ಹೋದ್ಮೇಲೆ ಇಲ್ಲಿ ನಮಗೆ ಒಂದು ಆಪ್ಷನ್ ನ್ಯೂ ಅಂತ ಕಾಣಿಸುತ್ತೆ. ಈ ನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಆಗ ನಮಗೊಂದು ಹೊಸ ಪೇಜ್ ಓಪನ್ ಆಗುತ್ತೆ ಈ ಥರ. ಈ ಪೇಜಲ್ಲಿ ನಮಗೆ ಆಪ್ಷನ್ಗಳು ಕಾಣಿಸ್ತವೆ, ನೋಡ್ಬೋದು, ಹಾಲಿಡೇ ಟೈಪ್ ಅಂತ. ಅದರ ಮುಂದಿರ್ತಕ್ಕಂಥ ಚೆಕ್ ಬಾಕ್ಸನ್ನು ನಾವು ಕ್ಲಿಕ್ ಮಾಡಿದರೆ ಆಗ ನಮಗೆ ಹಾಲಿಡೇಗಳು ಯಾವ್ಯಾವು ಹಾಲಿಡೇಗಳು ಅಂತ ನೋಡ್ಬೋದು. ಇಲ್ಲಿ local festival, heavy rain, natural disaster, strike, other ಈ ಥರದ ಆಪ್ಷನ್ಗಳಿರ್ತವೆ. ಇದರಲ್ಲಿ ನಮಗೆ ಯಾವ ಆಪ್ಷನ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡೋದು ಮತ್ತು ಅದು ಹಾಲಿಡೇಗೆ ನಾವು ಏನು ನೇಮನ್ನು ಕೊಡ್ತೀವೋ ಆ ನೇಮನ್ನು ಇಲ್ಲಿ ಚಿಕ್ಕದಾಗಿ ಟೈಪ್ ಮಾಡೋದು. ನಂತರ ಯಾವ ದಿನಾಂಕದಂದು ಅಂತಕ್ಕಂಥ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ಡೇಟನ್ನು ಸೆಲೆಕ್ಟ್ ಮಾಡೋದು. ಫ್ರಮ್ ಡೇಟು ಟು ಡೇಟ್ ಅಂತ ಇದೆ. ಎರಡೂ ಒಂದೇ ಡೇಟ್ ಆಗಿದ್ದರೆ ಒಂದೇ ಡೇಟನ್ನು ಸೆಲೆಕ್ಟ್ ಮಾಡ್ಬೋದು. ನಂತರ ಕೆಳಗಡೆ ಇನ್ನೊಂದು ಆಪ್ಷನ್ ಇರುತ್ತೆ, ಎಷ್ಟು ಡೇಸ್, ನಂಬರ್ ಆಫ್ ಡೇಸ್ ಅಂತ. ನಂಬರ್ ಆಫ್ ಡೇಸನ್ನು ಹಾಕ್ಬಿಟ್ಟು ಸೇವ್ ಮಾಡಿದರೆ ನಾವು ಸ್ಥಳೀಯ ರಜೆ ಅಥವಾ ವಿವಿಧ ರಜೆಗಳನ್ನ ನಾವು ಈ ರೀತಿ ಸೇವ್ ಮಾಡ್ಬೋದು. ಈ ಒಂದು ಮಾಹಿತಿಯನ್ನು ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.